ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? darshan ಕೆರಿಯರೇ ಮುಗ್ದೋಯ್ತು. ಅಡ್ವಾನ್ಸ್ ಕೊಟ್ಟಿರೋರಿಗೆಲ್ಲ ವಾಪಸ್ ಕೊಟ್ಬಿಟ್ರು. ವಾಪಸ್ ಕೊಡಲೇಬೇಕು ಗುರು, ಹಂಗೆ ಇಟ್ಕೊಳ್ಳೋದಕ್ಕಾಗುತ್ತಾ? ಅವ್ರಿಗೂ ಕಮಿಟ್ಮೆಂಟ್ ಇರುತ್ತೆ. ಒಬ್ಬ ಜವಾಬ್ದಾರಿ ಮನುಷ್ಯ, ಎಲ್ಲ ಕಷ್ಟಗಳು ಗೊತ್ತಿರೋ ಮನುಷ್ಯ ಈ ಕೆಲಸ ಮಾಡೇ ಮಾಡ್ತಾನೆ, ತಿರುಬೋಕಿಗಳು ಮಾಡಲ್ಲ. darshan ಅವರು ಮಾಡಿದ್ದಾರೆ, ಅವ್ರು ಒಳ್ಳೆ ಗುಣ. ಏನೇನೋ ಕಿತ್ತೋಗಿರೋ ನ್ಯೂಸ್ ಎಲ್ಲ ಹೊಡಿಯೋಕೆ ಹೋಗಬೇಡಿ, ಇಲ್ದಿರೋ ಕತೆಗಳೆಲ್ಲ ಹೇಳಲಿಕ್ಕೂ ಕೂಡ ಹೋಗಬೇಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಡೈರೆಕ್ಟಾಗಿ ಬರ್ತೀನಿ. ಇವತ್ತು ರಕ್ಷಿತಾ ಮ್ಯಾಮ್ ಅವರು ಕೂಡ ಮಾತಾಡಿದ್ದಾರೆ. ಫುಲ್ಲು ಕ್ಲಿಯರ್ ಕಟ್ಟಾಗಿ ಅವರು ಅದಕ್ಕೆ ಉತ್ತರ ಕೂಡ ಹೇಳಿದ್ದಾರೆ. ಪ್ರೇಮ್ ಜೊತೆ ಸಿನಿಮಾ ಮಾಡ್ತಿದ್ದಾರೆ, ಮಾಡ್ತಾರೆ, ಅಡ್ವಾನ್ಸ್ ಬಗ್ಗೆ ಎಲ್ಲ ಬೇಡ. ಅದೇನು ಸಿನಿಮಾ ಪ್ರೇಮ್ ಅವರು ಮತ್ತು darshan ಅವರು ಸೇರ್ಕೊಂಡು ಕಾಂಬಿನೇಷನ್ ಏನಿತ್ತು ಆ ಸಿನಿಮಾ ಬಂದೇ ಬರುತ್ತೆ, ಸಿನಿಮಾ ಚಿತ್ರೀಕರಣನೂ ಸ್ಟಾರ್ಟ್ ಆಗುತ್ತೆ, ಮಾಡೇ ಮಾಡ್ತಾರೆ ಅಂತ ಡೈರೆಕ್ಟಾಗಿ ಇವತ್ತು ರಕ್ಷಿತಾ ಪ್ರೇಮ್ ಪ್ರೇಮ್ ಏನಿದ್ದಾರೆ, ರಕ್ಷಿತಾ ಪ್ರೇಮ್ ಅವರು ಡೈರೆಕ್ಟಾಗಿ ಇಂಟರ್ವ್ಯೂ ಕೊಡ್ತಿದ್ರು ಒಂದು ಚಾನಲ್ಗೆ, ಒಂದು ಚಾನಲ್ಗೆ ಸುಮಾರು ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಆ ಒಂದು ಮಧ್ಯದಲ್ಲಿ ಈ ಒಂದು ವಿಷಯ ಕೂಡ ಹೇಳಿದ್ದಾರೆ. ಮತ್ತು darshan ಪಡ್ತಿರೋ ಕಷ್ಟ, ಅವನ ಏನು ಅವರಿಬ್ಬರು ಫ್ರೆಂಡ್ಶಿಪ್ ಏನಿದೆ ರಕ್ಷಿತಾ ಮತ್ತು darshan ರವ್ರದ್ದು ಬಾಂಡಿಂಗ್ ಬೊಂಬಾಟಾಗಿದೆ. ಇವಾಗ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿದ್ದಾರೆ. ಅವ್ರ ಹೆಂಡತಿ ಸಪೋರ್ಟಿವು ತುಂಬ ದೊಡ್ಡದು, ಅದ್ರ ಬಗ್ಗೆ ಎಲ್ಲ ಹೇಳಲಿಕ್ಕೆ ಆಗಲ್ಲ ಅಂತ ಕೂಡ ಹೇಳಿದ್ರು. ಒಟ್ಟಿನಲ್ಲಿ ಪ್ರೇಮ್ ಜೊತೆ ಸಿನಿಮಾ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫ ಕನ್ಫರ್ಮ್ ಆಯಿತು. ಒಂದು ಒಳ್ಳೆ ಸುದ್ದಿ ಕೂಡ ಕೊಟ್ಟರು. ನಿಮ್ಗೆ ಏನು ಅನ್ನಿಸ್ತಿದೆ ಸ್ನೇಹಿತರೆ? ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ತಿರುಬೋಕಿ ನ್ಯೂಸ್ಗಳಿಗೆ ತಲೆ ಕೆಡಿಸ್ಕೊಂಡಿರ darshan ರವರು ಸಿನಿಮಾ ಮಾಡ್ತಾರೆ. ಡೆವಿಲ್ ಸಿನಿಮಾ ಕೂಡ ಶೂಟಿಂಗ್ ಸೆಟ್ ಏರುತ್ತೆ. ಇನ್ನೊಂದು ವಾರ ವೆಯ್ಟ್ ಮಾಡಿ. ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.